Zee ವೇದಿಕೆಯಲ್ಲಿ, ನಮ್ಮದೇ ವೇದಿಕೆಯಲ್ಲಿ ಗಣೇಶ್ ಅವ್ರ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಅಮ್ಮ ಭಾವುಕರಾಗಿದ್ರು. Tharun ಅವರ ಅಮ್ಮ, ನನ್ ಮಗ ಯಾಕೆ ಅಂದ ಇಲ್ವಾ, ಚಂದ ಇಲ್ವಾ, ಯಾಕೆ ಅವ್ನ್ ಮದ್ವೆ ಆಗ್ತಿಲ್ಲ ಅಂತ. ಫೈನಲ್ ಇವತ್ತು ಆ ಖುಷಿಯಲ್ಲಿದ್ದಾರೆ, ಮದ್ವೆ ಆಗ್ತಾ ಇದೆ. ನಮ್ ವೇದಿಕೆಯಲ್ಲಿ ಕಣ್ಣೀರ್ ಹಾಕಿದ್ರಿ, ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಏನ್ ಹೇಳ್ತೀರಮ್ಮ ಈಗ?
ಏನಿಲ್ಲ, ಇವತ್ತು ಅವನಿಗೆ ಕಂಕಣ ಬಲ ಕೂಡಿ ಬಂತು, ಆ ಸಪ್ತಪದಿ ತುಳಿತಾ ಇದ್ದಾನೆ. ಸೊ ನನಗೆ I am very much happy.
Okay, ಎಲ್ರು ಅದೇ ಹೇಳ್ತಿರೋದು, ದರ್ಶನ್ ಅವ್ರು ಇರ್ಬೇಕಿತ್ತು ಛೇ ಅಂತ. ನಿಮ್ಮಲ್ಲಿ ಯಾರು ನಿಮ್ಮ ಮಗ ಸಣ್ಣ ದೊಡ್ಡವರು ಅದೇ ಹೇಳ್ತಿದ್ದಾರೆ, ರಾಜು ಸರ್ ಮಗನಂತೆ ಸಾಕಿದಂತ ರಾಜು ಸರ್ ಅದೇ ಹೇಳ್ತಿದ್ದಾರೆ, ದರ್ಶನ್ ಅವರೇ ಹೆಣ್ಣು ಹುಡುಕಿದ್ದು ಅಂತ ಹೇಳ್ತಾರೆ.
ಅದೊಂದು ನೋವಿದೆ.
ಸೊ ಎಷ್ಟ್ ಮಿಸ್ ಮಾಡ್ಕೋತಿದ್ದೀರಾ?
ಇವತ್ತು ರಾಜುಗೌಡ್ರು ಕೂಡ ನನ್ನ ದೊಡ್ಡ ಮಗ ಇದ್ದಂಗೆ. ಅವನು ದರ್ಶನ್ ಇದ್ರೆ ಎಷ್ಟು ಮಾಡ್ತಿದ್ನೋ ಅದ್ರ ಎರಡರಷ್ಟು ನಿಮ್ಗೆ ನೋವು ಆಗ್ಬಾರ್ದು ಅಂತ ಮಾಡ್ತಾ ಇದ್ದಾರೆ. ಅವ್ರ ಸ್ನೇಹಿತರು, ಅವ್ರ ಆತ್ಮೀಯ ಸ್ನೇಹಿತರು ಕೂಡ ಬಹಳ ದಯಣ್ಣ ಅಂತ ಹೇಳಿ ಬಿಗ್ ಬಿಸ್ನೆಸ್ ಮ್ಯಾನ್ ಅವರು. ಅದನ್ನೆಲ್ಲ ಬಿಟ್ಟು ನಮ್ಮ ಮನೆ ಫಂಕ್ಷನ್ ಅಲ್ಲಿ ಮಗು ತರ ಓಡಾಡ್ಕೊಂಡಿದ್ದಾರೆ. ಇದೆಲ್ಲ ನಾವು ಅದೃಷ್ಟ ಮಾಡಿದೀವಿ ಅಂತ ಅನ್ಕೊಳ್ತೀವಿ.
ನಿಮ್ಮ ಪ್ಲಾನು ನಾಳೆ ಮದುವೆಗೆ 60ಕ್ಕೂ ಹೆಚ್ಚು ವೆರೈಟಿ, ಅದು ಕೂಡ ಬಾಳೆ ಎಲೆ ಊಟನೇ ಬೇಕು ಅಂತ ಆರ್ಡರ್ ಮಾಡಿದಿರಂತೆ. ಇದ್ರ ಬಗ್ಗೆ ಹೇಳೋದಾದ್ರೆ
ಬಾಳೆ ಎಲೆ ಊಟ ನಮ್ಮ ಸುಧೀರ್ ಅವ್ರ ಪ್ರೀತಿ, ಹಾಗಾಗಿ ಬಾಳೆ ಎಲೆ ಊಟಕ್ಕೆ ಹೋಗ್ತೀವಿ.
ಅವ್ನ ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ ma'am?
ಬಹಳ ಮಿಸ್ ಮಾಡಿ.
Yes ma'am, thank you. Zee ವೇದಿಕೆಯಲ್ಲಿ, ನಮ್ಮದೇ ವೇದಿಕೆಯಲ್ಲಿ ಗಣೇಶ್ ಅವ್ರ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಅಮ್ಮ ಭಾವುಕರಾಗಿದ್ರು. Tharun ಅವರ ಅಮ್ಮ, ನನ್ ಮಗ ಯಾಕೆ ಅಂದ ಇಲ್ವಾ, ಚಂದ ಇಲ್ವಾ, ಯಾಕೆ ಅವ್ನ್ ಮದ್ವೆ ಆಗ್ತಿಲ್ಲ ಅಂತ. ಫೈನಲ್ ಇವತ್ತು ಆ ಖುಷಿಯಲ್ಲಿದ್ದಾರೆ, ಮದ್ವೆ ಆಗ್ತಾ ಇದೆ. ನಮ್ ವೇದಿಕೆಯಲ್ಲಿ ಕಣ್ಣೀರ್ ಹಾಕಿದ್ರಿ, ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಏನ್ ಹೇಳ್ತೀರಮ್ಮ ಈಗ?
ಏನಿಲ್ಲ, ಇವತ್ತು ಅವನಿಗೆ ಕಂಕಣ ಬಲ ಕೂಡಿ ಬಂತು, ಆ ಸಪ್ತಪದಿ ತುಳಿತಾ ಇದ್ದಾನೆ. ಸೊ ನನಗೆ I am very much happy.
Okay, ಎಲ್ರು ಅದೇ ಹೇಳ್ತಿರೋದು, ದರ್ಶನ್ ಅವ್ರು ಇರ್ಬೇಕಿತ್ತು ಛೇ ಅಂತ. ನಿಮ್ಮಲ್ಲಿ ಯಾರು ನಿಮ್ಮ ಮಗ ಸಣ್ಣ ದೊಡ್ಡವರು ಅದೇ ಹೇಳ್ತಿದ್ದಾರೆ, ರಾಜು ಸರ್ ಮಗನಂತೆ ಸಾಕಿದಂತ ರಾಜು ಸರ್ ಅದೇ ಹೇಳ್ತಿದ್ದಾರೆ, ದರ್ಶನ್ ಅವರೇ ಹೆಣ್ಣು ಹುಡುಕಿದ್ದು ಅಂತ ಹೇಳ್ತಾರೆ.
ಅದೊಂದು ನೋವಿದೆ.
ಸೊ ಎಷ್ಟ್ ಮಿಸ್ ಮಾಡ್ಕೋತಿದ್ದೀರಾ?
ಇವತ್ತು ರಾಜುಗೌಡ್ರು ಕೂಡ ನನ್ನ ದೊಡ್ಡ ಮಗ ಇದ್ದಂಗೆ. ಅವನು ದರ್ಶನ್ ಇದ್ರೆ ಎಷ್ಟು ಮಾಡ್ತಿದ್ನೋ ಅದ್ರ ಎರಡರಷ್ಟು ನಿಮ್ಗೆ ನೋವು ಆಗ್ಬಾರ್ದು ಅಂತ ಮಾಡ್ತಾ ಇದ್ದಾರೆ. ಅವ್ರ ಸ್ನೇಹಿತರು, ಅವ್ರ ಆತ್ಮೀಯ ಸ್ನೇಹಿತರು ಕೂಡ ಬಹಳ ದಯಣ್ಣ ಅಂತ ಹೇಳಿ ಬಿಗ್ ಬಿಸ್ನೆಸ್ ಮ್ಯಾನ್ ಅವರು. ಅದನ್ನೆಲ್ಲ ಬಿಟ್ಟು ನಮ್ಮ ಮನೆ ಫಂಕ್ಷನ್ ಅಲ್ಲಿ ಮಗು ತರ ಓಡಾಡ್ಕೊಂಡಿದ್ದಾರೆ. ಇದೆಲ್ಲ ನಾವು ಅದೃಷ್ಟ ಮಾಡಿದೀವಿ ಅಂತ ಅನ್ಕೊಳ್ತೀವಿ.
ನಿಮ್ಮ ಪ್ಲಾನು ನಾಳೆ ಮದುವೆಗೆ 60ಕ್ಕೂ ಹೆಚ್ಚು ವೆರೈಟಿ, ಅದು ಕೂಡ ಬಾಳೆ ಎಲೆ ಊಟನೇ ಬೇಕು ಅಂತ ಆರ್ಡರ್ ಮಾಡಿದಿರಂತೆ. ಇದ್ರ ಬಗ್ಗೆ ಹೇಳೋದಾದ್ರೆ
ಬಾಳೆ ಎಲೆ ಊಟ ನಮ್ಮ ಸುಧೀರ್ ಅವ್ರ ಪ್ರೀತಿ, ಹಾಗಾಗಿ ಬಾಳೆ ಎಲೆ ಊಟಕ್ಕೆ ಹೋಗ್ತೀವಿ.
ಅವ್ನ ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ ma'am?
ಬಹಳ ಮಿಸ್ ಮಾಡಿ.
Yes ma'am, thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.